ನಾನು ಸಿದ್ದರಾಮಯ್ಯನವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನಿಮಗೆ ರಾಜ್ಯ ಸರ್ಕಾರದ ಶಿಕ್ಷಣ ನೀತಿ ಸ್ಟೇಟ್ ಸಿಲೆಬಸ್ ಅನ್ನೇ ಜಾರಿಗೆ ತರುವುದಿದ್ರೆ ಎರಡು ನೀತಿ ಯಾಕೆ? ಖಾಸಗಿ ಶಿಕ್ಷಣ ಸಂಸ್ಥೆಯವರು ತ್ರಿಭಾಷಾ ನೀತಿ ತರಬಹುದು, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಒಪ್ಕೊಂಡು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳನ್ನು ನಡೆಸ್ತಾ ಇದ್ದಾರೆ. ಬಡವರ ಮಕ್ಕಳಿಗೆ ವಂಚನೆ ಮಾಡುವುದು, ದ್ರೋಹ ಮಾಡುವ ದೃಷ್ಟಿಯಿಂದ ನೀವು ಸರ್ಕಾರಿ ಶಾಲೆಗಳಲ್ಲಿ ಸ್ಟೇಟ್ ಎಜುಕೇಶನ್ ಪಾಲಿಸಿ ಅಂತ ಹೇಳ್ತೀರಿ, ದ್ವಿಭಾಷಾ ನೀತಿಯನ್ನ ಹೇಳ್ತೀರಿ. ಅವರು ತ್ರಿಭಾಷಾ ನೀತಿಯನ್ನ ಅನುಸರಿಸ್ತಾ ಇದ್ದಾರೆ ಖಾಸಗಿ ಶಿಕ್ಷಣ ನೀತಿಯವರು. ಅದಕ್ಕ ಅದರಿಂದ ಏನು ಅನಾಹುತ ಆಗ್ತದ ಸಿದ್ದರಾಮಯ್ಯನವ್ರ ಅಂದ್ರೆ, ಬಡವರ ಮಕ್ಕಳು, ದಲಿತರ ಮಕ್ಕಳು, ಹಿಂದುಳಿದವ್ರ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಇಂಗ್ಲಿಷ್ ಭಾಷೆ ಕಲಿದೇ ಇದ್ರೆ. ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಒಪ್ಕೊಂಡು ಎಜುಕೇಶನ್ ನೀವು ಕೊಡದೆ ಹೋದ್ರೆ ವೃತ್ತಿ ಶಿಕ್ಷಣದಿಂದ ಬಡವ್ರ ಮಕ್ಕಳು ವಂಚಿತರಾಗ್ತಾರೆ, ಟೆಕ್ನಿಕಲ್ ಎಜುಕೇಶನ್ ದಿಂದ ವಂಚಿತರಾಗ್ತಾರೆ. ಅಷ್ಟೇ ಅಲ್ಲ, ಡಾಕ್ಟರ್ಸ್, ಇಂಜಿನಿಯರ್ಸ್ ಕೂಡ ಇವತ್ತು ಬಡವರ ಮಕ್ಕಳು, ಎಸ್ ಸಿ ಎಸ್ ಟಿ ಜನಾಂಗದ ಮಕ್ಕಳು ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಾರಾಷ್ಟ್ರೀಯ ಮಧ್ಯದ ಮಟ್ಟದಲ್ಲಿ ಸ್ಪರ್ಧೆಗಿಳಿಬೇಕಾದ್ರೆ ನಮ್ಮ ಮಕ್ಕಳು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲೇ ನಾವು ಓದಿದ್ರೆ ಮಾತ್ರ ಸ್ಪರ್ಧೆಗಿಳಿತಾರ ಅನ್ನೋದನ್ನ ನಿಮಗೆ ನೆನಪು ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ. ಒಂದು ಎನ್ ಇ ಪಿ ಮೋದಿ ಅವರು ತಂದಿರತಕ್ಕಂತಹದ್ದು ಐದು ವರ್ಷ ಆಟ ಪಾಠ ಕಲಿಸ್ತಕ್ಕಂಥದ್ದು, ಅವ್ರನ್ನ ಫೌಂಡೇಶನ್ ಕೋರ್ಸಿಗೆ ರೆಡಿ ಮಾಡ್ತಕ್ಕಂಥದ್ದು, nursery, L K G, U K ಜಿಗೆ ಅವ್ರನ್ನ ರೆಡಿ ಮಾಡ್ತಕ್ಕಂಥದ್ದು ಐದು ಐದು ವರ್ಷ. ಮೂರು, ನಾಲ್ಕು, ಐದನೇ ಕ್ಲಾಸ್ಗಳೇನು ಶಿಕ್ಷಣ ಪ್ರಾರಂಭ ಆಗ್ತದ, ಔಪಚಾರಿಕ ಶಿಕ್ಷಣ ಶುರು ಅಲ್ಲಿಂದ. ಆರು, ಏಳು, ಎಂಟು ಕೌಶಲ್ಯ ಆಧಾರಿತ ಶಿಕ್ಷಣ ಶುರು ಆಗ್ತದೆ. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಪ್ರೌಢ ಶಿಕ್ಷಣ, ಕೌಶಲ್ಯ ಆಧಾರಿತ ಪ್ರೌಢ ಶಿಕ್ಷಣ ಪ್ರಾರಂಭ ಆಗ್ತದೆ. ಇದು ನರೇಂದ್ರ ಮೋದಿಜಿಯವರು ತಂದಿರತಕ್ಕಂಥ ಇಡೀ ದೇಶಕ್ಕೆ ಅನ್ವಯಿಸ್ತಕ್ಕಂಥ ಶಿಕ್ಷಣ ನೀತಿ. ತ್ರಿಭಾಷೆ, ಇಂಗ್ಲಿಷ್ನೂ ಕಲಿಬಹುದು, ಮಾತೃಭಾಷೆಯಲ್ಲಿ ಕಲಿಬಹುದು, ಭಾರತ ದೇಶದ ಯಾವುದಾದ್ರೂ ಒಂದು ಭಾಷೆಯಲ್ಲಿ ಓದಲಿಕ್ಕೆ ಅವಕಾಶ ಇದೆ ತ್ರಿಭಾಷಾ ಶಿಕ್ಷಣ ನೀತಿ. ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಖಾಸಗಿ ಶಿಕ್ಷಣ ಸಂಸ್ಥೆಗಳೇನು ಸಾವಿರಾರು ಕೋಟಿ ರೂಪಾಯಿ ಬಂಡವಾಳದಾರರಿದ್ದಾರಲ್ಲ, ಅವರು ಎನ್ ಇ ಪಿನೂ ಒಪ್ಕೊಳ್ತಾರ, ತ್ರಿಭಾಷಾ ಶಿಕ್ಷಣ ನೀತಿನೂ ಒಪ್ಕೊಳ್ತಾರ. ಆದ್ರೆ ನೀವು ನಡೆಸ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ಬಡವ್ರ ಮಕ್ಕಳು ಓದ್ತಕ್ಕಂಥಲ್ಲಿ ರಾಜ್ಯ ಶಿಕ್ಷಣ ನೀತಿ, ಸ್ಟೇಟ್ ಸಿಲೆಬಸ್ ಅಂತ ಹೇಳ್ತೀರಿ. ಇದು ಯಾವ ನೀತಿ ನಿಮ್ದು? ನಮ್ಮ ಮಕ್ಕಳನ್ನ, ಬಡವರ ಮಕ್ಕಳನ್ನ, ಅಸ್ಪೃಶ್ಯರ ಮಕ್ಕಳನ್ನ, ದೀನದಲಿತರ ಮಕ್ಕಳನ್ನ ನೀವು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧೆಗೆ ತಯಾರು ಮಾಡುವಂತ ನೀತಿ ಇಲ್ಲ ನಿಮ್ದು. ಅಡ್ಡಿ ಪಡಿಸ್ತಕ್ಕಂತ ನೀತಿ ಇದೆ. ಅದಕ್ಕಾಗಿ ನಾನು ಒತ್ತಾಯ ಮಾಡ್ತೇನೆ, ನರೇಂದ್ರ ಮೋದಿಜಿ ಅವರ ಸರ್ಕಾರ ತಂದಿರತಕ್ಕಂತ ರಾಷ್ಟ್ರೀಯ ಶಿಕ್ಷಣ ನೀತಿಗೆ ನೀವು ಒಪ್ಪದೆ ಹೋದ್ರ ಒಕ್ಕೂಟದ ವ್ಯವಸ್ಥೆ ಮೇಲೆ ನೀವು ದಾಳಿ ಮಾಡಿದಂಗ ಆಗ್ತದೆ ಸಿದ್ದರಾಮಯ್ಯನವ್ರೆ. ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆ ಇತ್ತು. ಏನ್ ಚಿಂತನೆ ಇತ್ತು? ನಮ್ಮ ಮಕ್ಕಳು ವಿದ್ಯಾವಂತರಾಗ್ಬೇಕು ಅನ್ನೋ ಕಾರಣಕ್ಕಾಗಿ, ನಮ್ಮ ಮಕ್ಕಳು ಸರ್ಕಾರಿ ಅಧಿಕಾರಿಗಳಾಗ್ಬೇಕನ್ನೋ ಕಾರಣಕ್ಕಾಗಿ, ನಮ್ಮ ಮಕ್ಕಳು ಭೂಮಿ ಮೇಲೆ ತಮ್ಮ ಕಾಲ ಮೇಲೆ ನಿಂತು ತಾವು ಗೌರವಯುತವಾಗಿ ಬದುಕಬೇಕಂತಕ್ಕಂತ ವಿಚಾರದಿಂದ ಅನೇಕ ವಿಚಾರಗಳನ್ನ ಜಾರಿಗೆ ತಂದಿದ್ದಾರೆ. ನೀವು ಅಕ್ಕಿ ಕೊಡ್ತೀನಿ, ಬ್ಯಾಳಿ ಕೊಡ್ತೀನಿ, ಅಕ್ಕಿ ಕೊಡ್ತೀನಿ, ಬ್ಯಾಳಿ ಕೊಡ್ತೀನಿ ಅಂತ ದಿನನಿತ್ಯ ನೀವು ಬಡಬಡಿಸ್ತಾ ಇದ್ದೀರಿ. ನಮಗೆ ಇವತ್ತು ಬೇಕಾಗಿದ್ದು ಅಕ್ಕಿ ಬ್ಯಾಳಿ ಅಲ್ಲ, ನಮಗ್ ಬೇಕಾದದ್ದು ಶಿಕ್ಷಣ, ಉದ್ಯೋಗ. ನಮ್ಮ ಕಾಲ್ ಮೇಲೆ ನಿಂತು ನಾವು ಗೌರವದಿಂದ ಬದುಕ್ಬೇಕು, ಇತರ ಜೊತೆಯಲ್ಲಿ ಪೈಪೋಟಿ ಒಡ್ಬೇಕು ನಾವು. ಅಂತ ಒಂದು ನೀತಿ ನಿಮ್ಮಲ್ಲಿ ಇಲ್ಲ ಅಂತ ಹೇಳಿ ನಾನು ಬಹಳ ನೋವಿನಿಂದ ಹೇಳ್ಬೇಕಾಗ್ತದೆ ಸಿದ್ದರಾಮಯ್ಯನವರು. ನಿಮ್ಮನ್ನು ಬಹಳ ವರ್ಷಗಳಿಂದ ನಾನು ನೋಡಿದ್ದೀನಿ. ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಶಿಕ್ಷಣ ನೀತಿ ಕಮಿಟಿ ಬಂತು. ಐವತ್ತೊಂದರಲ್ಲಿ ಶ್ರೀ ಲಕ್ಷ್ಮಣ ಸ್ವಾಮಿ ಮುದ್ಲಿಯಾರ್ ಅವ್ರ ಕಮಿಟಿ ಬಂತು. ಅರವತ್ತೆಂಟರಲ್ಲಿ ಕೊಠಾರಿ ಕಮಿಷನ್ ಬಂತು. ಅವೆಲ್ಲದರಲ್ಲೂ ತ್ರಿಭಾಷಾ ನೀತಿನೇ ಇದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಜೀವ್ ರವರು ಪ್ರಥಮ ಬಾರಿಗೆ ಪ್ರಧಾನ ಮಂತ್ರಿ ಆದಂತ ಸಂದರ್ಭದಲ್ಲಿಯೂ ಕೂಡ ತ್ರಿಭಾಷಾ ನೀತಿನೇ ಇತ್ತು. ಕೆಲವು ತಿದ್ದುಪಡಿಗಳನ್ನ ಮಾತ್ರ ಮಾಡಿದ್ರು ಅವತ್ತಿನ ಕಾಲಕ್ಕನುಗುಣವಾಗಿ. ಇವತ್ತು ನರೇಂದ್ರ ಮೋದಿಜಿ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಂದಿರತಕ್ಕಂತ ಏಕೈಕ ಉದ್ದೇಶ, ಇಡೀ ದೇಶದಲ್ಲಿ ಎಲ್ಲರ ಮಕ್ಕಳು ಒಂದೇ ತರ ಶಿಕ್ಷಣವಂತರಾಗ್ಬೇಕು, ಎಲ್ಲರೂ ಸ್ಪರ್ಧೆಗೆ ರೆಡಿ ಆಗ್ಬೇಕು, ಎಲ್ಲರೂ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪೈಪೋಟಿಗೆ ರೆಡಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ತಂದಿರತಕ್ಕಂತದ್ದು ನರೇಂದ್ರ ಮೋದಿಜಿ ಅವ್ರ ಚಿಂತನೆ. ನಿಮಗ ದಲಿತರ ಅಲ್ಲೇ ದಲಿತರ ಕೇರಿ ಒಳಗೆ ಇರ್ಬೇಕು, ಸ್ಲಮ್ನವರು ಅಲ್ಲೇ ಸ್ಲಮ್ನಲ್ಲೇ ಇರ್ಬೇಕು, ಹೊಲೆಮಾದಿಗರು ಅವರು ಹೊಲೆಮಾದಿಗ ಕೇರಿಗಳಲ್ಲೇ ಇರ್ಬೇಕು ಅನ್ನೋದು ನಿಮ್ಮ ನೀತಿ ಆಗ್ಯದ. ಅದಕ್ಕಾಗಿ ನಾನಿವತ್ತು ಬಹಳ ನೋವಿನಿಂದ ಹೇಳ್ತೇನೆ, ಶಿಕ್ಷಣ ತಜ್ಞರು ಕಸ್ತೂರಿ ರಂಗನ್ರವ್ರು, ತೇಜಸ್ವಿ ಕಟ್ಟಿಮನಿಯವರು, ಡಾಕ್ಟರ್ ಎಂ ಕೆ ಶ್ರೀಧರ್ ಅವರು, ಇವ್ರದ್ದು ಕೊಡುಗೆ ಅದ ಎನ್ ಇ ಪಿಗೆ. ಅವ್ರು ಮಾಡಿರ್ತಕ್ಕಂಥ ಶ್ರಮ ಅದ. ಅಷ್ಟೇ ಅಲ್ಲ, ಮೂವತ್ತು ರಾಜ್ಯಗಳವರು ಕೇಂದ್ರಕ್ಕೆ ಕರಡು ಪತ್ತಿ ಒಪ್ಪಿಗೆ ಮಾಡಬೇಕಾದ್ರೆ ಕೆಲವು ಸಜೆಷನ್ಸ್ಗಳನ್ನ ಮಾಡಿದ್ದಾರೆ, ಸೇರ್ಪಡೆಗಳನ್ನು ಮಾಡಿದ್ದಾರೆ. ಅವ್ರದ್ದು ಕೂಡ ಮೂವತ್ತು ರಾಜ್ಯಗಳವ್ರದ್ದು ಕಾಂಟ್ರಿಬ್ಯೂಷನ್ ಇದೆ, ಭಾಗವಹಿಸಿದ್ದಾರೆ. ಅದಕ್ಕೆ ನಾನು ನಿಮಗೆ ಒತ್ತಾಯ ಮಾಡ್ತೇನೆ, ನೀವು ಮೋಸಗಾರರ ಪಟ್ಟಿ ಒಳಗೆ ಸೇರ್ಬೇಡ್ರಿ. ದಯಮಾಡಿ ಈ ಶಿಕ್ಷಣ ನೀತಿ ಒಪ್ಕೊಳ್ಳಿ. ಮುಂದಿನ ಜನಾಂಗಕ್ಕ ನೀವು ಆದರ್ಶ ವ್ಯಕ್ತಿಗಳಾಗಿ ಕಾಣಬೇಕು ಅಂತ ನನ್ನ ಆಸೆ ಇದೆ. ನರೇಂದ್ರ ಮೋದಿ ಅವರ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತರ ರಾಷ್ಟ್ರೀಯ ಶಿಕ್ಷಣ ನೀತಿ ಏನದ, ಇಡೀ ದೇಶದಲ್ಲಿರ್ತಕ್ಕಂಥ ದೀನದಲಿತರು, ಬಡವರು ಎಲ್ಲರನ್ನೊಳಗೊಂಡಂತೆ ಒಂದೇ ಶಿಕ್ಷಣ, ರಾಷ್ಟ್ರೀಯ ಶಿಕ್ಷಣ ನೀತಿ ಇರಬೇಕು ಅಂತ ಹೇಳಿ ಜಾರಿಗೆ ತಂದಿರತಕ್ಕಂಥದ್ದು. ತರುವುದಕ್ಕಿಂತ ಪೂರ್ವದಲ್ಲಿ ಶ್ರೀ ನರೇಂದ್ರ ಮೋದಿಜಿ ಅವರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಣಾಳಿಕೆಯಲ್ಲೇನೆ ಸೇರಿಸಿತ್ತು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರಾಷ್ಟ್ರೀಯ ಶಿಕ್ಷಣ ನೀತಿಯ ಹೊಸ ನಿಯಮವನ್ನ ಜಾರಿಗೆ ತರ್ತೀವಿ ಅಂತೇಳಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನರೇಂದ್ರ ಮೋದಿಜಿಯವರು ಹೊಸ ಶಿಕ್ಷಣ ನೀತಿಯನ್ನ ಜಾರಿಗೆ ತರುವುದಕ್ಕಿಂತಲೂ ಮುಂಚೆ ದೇಶದ ಎಲ್ಲ ರಾಜ್ಯಗಳಿಗೆ ಕರಡು ಪ್ರತಿಯನ್ನ ಕಳಿಸಿ ಅನುಮೋದನೆ ಪಡೆದು ಅದನ್ನ ತಿದ್ದುಪಡಿಗಳನ್ನ ಮಾಡಿ ಅನುಷ್ಠಾನಕ್ಕೆ ತಂದಿರತಕ್ಕಂಥದ್ದು. ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಹತ್ ಹದಿಮೂರರಿಂದ ಹದಿನೆಂಟರವರೆಗೂ ರಾಜ್ಯದಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿದ್ದರು. ರಾಜ್ಯ ಸರ್ಕಾರದಲ್ಲಿ ಶಿಕ್ಷಣ ಸಚಿವರಾಗಿ ರಾಯರೆಡ್ಡಿ ಅವರು ಇದ್ರು. ಆ ಕರಡು ಪ್ರತಿಗೆ ಒಪ್ಪಿಗೆ ಕೊಟ್ಟು ಸೂಚಿಸಿ ಕಳಿಸಿರ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರ ಸರ್ಕಾರ. ಈಗ ಅವರ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಖುಷಿ ಪಡಿಸೋದಕ್ಕಾಗಿ ಸಿದ್ದರಾಮಯ್ಯನವರು ಎನ್ ಇ ಪಿಯನ್ನ, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ವಿರೋಧಿಸ್ತಾ ಇದ್ದಾರೆ, ನ್ಯಾಷನಲ್ ಎಜುಕೇಶನ್ ಪಾಲಿಸಿ.